Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಭಾಗ 1. 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ 20ನೇ ಅಧ್ಯಾಯ 16ನೇ ವಾಕ್ಯ. ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು. ಮತ್ತೊಬ್ಬನ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು. ನೋಡಿ, ಸುಳ್ಳು ಅಂತ ಹೇಳುವಂಥದ್ದು ಒಂದು ಗಂಡ ಹೆಂಡತಿಯ ಇರ್ಬೋದು. ಇವತ್ತು ಗಂಡ ಹೆಂಡತಿಯ ಮೇಲೆ, ಹೆಂಡತಿ ಗಂಡನ ಮೇಲೆ, ಅಥವಾ ಅತ್ತೆ ಸೊಸೆಯ ಮೇಲೆ, ಸೊಸೆ ಅತ್ತೆಯ ಮೇಲೆ, ಮಕ್ಕಳು ತಂದೆ ತಾಯಿ ಮೇಲೆ, ತಂದೆ ತಾಯಿ ಮಕ್ಕಳ ಮೇಲೆ, ಅಥವಾ ನೆರೆಕರೆಯವರ ಮೇಲೆ ಒಂದು ಸುಳ್ಳಿನಿಂದಾಗಿ ಏನಾಗ್ತದೆ, ಅನೇಕ ಜಗಳಗಳು, ಹೊಡೆದಾಟಗಳು, ವಿರೋಧಗಳು ಕೂಡ ಬರ್ತದೆ. ಅನೇಕ ರೀತಿಯಲ್ಲಿ ಇವತ್ತು ನ್ಯಾಯಾಲಯದ ಮೆಟ್ಟಲು ಕೂಡ ಹೋಗ್ಬೋದು, ಕೇಸು ಹಾಕಿಸಿಕೊಳ್ಬೋದು, ಕೊಲೆ ಕೂಡ ಆಗ್ತದೆ. ಅದು ಯಾರು ಅಂತ ಹೇಳಕ್ಕೆ ಆಗೋದಿಲ್ಲ. ಆದ್ರಿಂದ ಸುಳ್ಳು ಒಂದು ಕೊಲೆಗೂ ಕೂಡ ಸಮಾನವಾಗಿದೆ. ಸುಳ್ಳಿನಿಂದ ಬಹಳ ಸರ್ವನಾಶವೂ ಆಗ್ತದೆ. ಆದ್ರಿಂದ ಖಂಡಿತವಾಗಿ ಯಾವುದೇ ಕಾರಣಕ್ಕೆ ಯಾರು ಯಾರ ಮೇಲೆಯೂ ಕೂಡ ಸುಳ್ಳು ಹೇಳಬಾರದು. ಇವತ್ತು ಅನೇಕರು ಆ ಒಂದು ಆಸ್ತಿಯನ್ನು ವಶಪಡಿಸಿಕೊಳ್ಳೋಕೆ ಅಥವಾ ಇತರರಿಂದ ಏನಾದರೂ ಅವನ ಸುಳ್ಳು ಹೇಳಿ ಹಾಗೆ ಮಾಡೋಣ ಹೀಗೆ ಮಾಡೋಣ, ಅವನಿಂದ ನಮಗೆ ಈ ಲಾಭ ಆಗ್ತದೆ ಅಂತ ಹೇಳಿ ಓಡ್ಸೋಕ್ಕೆ ನೋಡುವಂಥದ್ದು, ಹಿಂಸೆ ಕೊಡುವಂಥದ್ದು, ಕಣ್ಣೀರು ಸುರಿಸುವಂಥದ್ದು, ಇದೆಲ್ಲ ಒಂದು ಮಹಾ ದೊಡ್ಡ ಪಾಪ. ಯಾವುದೇ ಕಾರಣಕ್ಕೂ ನಾವು ಯಾರ ಮೇಲೆ ಕೂಡ ಸುಳ್ಳು ಹೇಳಕ್ಕೆ ಹೋಗಬಾರದು. ಇನ್ನೊಬ್ಬರ ಮೇಲೆಯೂ ಸ್ವಂತದಲ್ಲಿಯೂ ಕೂಡ ಹಣದ ವಿಚಾರ ಇರ್ಬೋದು, ಯಾವುದೇ ವಿಚಾರ ಇರ್ಬೋದು. ಇವತ್ತು ಉದಾಹರಣೆಗೆ ನ್ಯಾಯಾಲಯದಲ್ಲಿ ಕೂಡ ಹೋಗಿ ಅಲ್ಲಿ ಪ್ರಮಾಣ ಮಾಡ್ತೇವೆ ಸಾಕ್ಷಿಗಳು, ನಾನು ಖಂಡಿತವಾಗಿ ಸತ್ಯವನ್ನೇ ನುಡಿತೇನೆ, ಸುಳ್ಳು ಹೇಳುವುದಿಲ್ಲ ಅಂತೇಳಿ. ಕಡೆಗೆ ಅಲ್ಲಿ ಹೇಳುವುದೇನು ಬರೀ ಸುಳ್ಳೇ. ಈ ನ್ಯಾಯಾಲಯದಲ್ಲಿ ಕೂಡ ಸುಳ್ಳು ಹೇಳುವುದು ಮಹಾ ಒಂದು ದೊಡ್ಡ ಪಾಪ. ಯಾಕೆಂದ್ರೆ ನ್ಯಾಯಾಲಯವು ಕೂಡ ನಾವು ಬೈಬಲಲ್ಲಿ ನೋಡುವಾಗ ಮೊಟ್ಟ ಮೊದಲು ಗ್ರಾಮ ಪಂಚಾಯಿತಿಯಿಂದ ಸುಪ್ರೀಂ ಕೋರ್ಟ್ವರೆಗೆ ದೇವರಿಂದಲೇ ಸ್ಥಾಪಿತವಾಯಿತು ಎಂಬುದಾಗಿ ನಾವು ಬೈಬಲಲ್ಲಿ ಇದನ್ನು ಓದುತ್ತೇವೆ ಹಳೆ ಒಡಂಬಡಿಕೆಯಲ್ಲಿ. ಆದ್ರಿಂದ ಅದು ಕೂಡ ದೇವರಿಂದಲೇ ನೇಮಕವಾದದ್ದು. ಅಲ್ಲಿ ಕೂಡ ಸುಳ್ಳು ಹೇಳೋದು ಮಹಾ ಒಂದು ದೊಡ್ಡ ಪಾಪ.
ಅಲ್ಲಿ ಭಗವದ್ಗೀತೆ ಇಟ್ಟುಕೊಂಡು ನಾವು ಕೈ ಕೆಳಗಿಟ್ಟುಕೊಂಡು ಭೂಮಿಯ ಕಡೆಗೆ ಕೈಯನ್ನು ಚಾಚಿಕೊಂಡು ಖಂಡಿತವಾಗಿ ನಾನು ಸತ್ಯವನ್ನೇ ನುಡಿಯುತ್ತೇನೆ ಅಂತ ಹೇಳೋದಲ್ಲಿ ಹೇಳೋದು ಬರೀ ಸುಳ್ಳೆ. ಇದು ಕೂಡ ಮಹಾ ದೊಡ್ಡ ಪಾಪ. ಹಾಗೆ ಇವತ್ತು ಏನ್ ಮಾಡ್ತಾರೆ, ಸುಳ್ಳು ತಪ್ಪು ಮಾಡದವನನ್ನ ತಪ್ಪು ಮಾಡಿದ, ತಪ್ಪು ಮಾಡಿದವನನ್ನ ತಪ್ಪು ಮಾಡಲಿಲ್ಲ ಅಂತೇಳಿ ಇವತ್ತು ಅನೇಕರು ಆ ರೀತಿ ಸಾಧಿಸ್ತಾ ಇದ್ದಾರೆ. ಹಾಗೆ ಇದು ಯಾವುದೇ ರೀತಿಯಲ್ಲಿ ಆದರೂ ಕೂಡ ನಮ್ಮ ಬಾಯಲ್ಲಿ ಸುಳ್ಳು ಬರಬಾರದು. ಇದು ಕೂಡ ದೇವರಿಗೆ ಮಹಾ ಒಂದು ದೊಡ್ಡ ಬೇಸರ, ಇದು ಕೂಡ ಮಹಾ ಒಂದು ದೊಡ್ಡ ಶಾಪ ಈ ಸುಳ್ಳಿನ ಬಗ್ಗೆ. ಹಾಗೆ ಇವತ್ತು ಇನ್ನು ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂತ, ಇದರ ಬಗ್ಗೆ ನಾವು ಮೊನ್ನೆ ಕೂಡ ತಿಳಿದುಕೊಂಡಿದ್ದೇವೆ. ದಶಾಂಶ ದೇವರಿಗೆ ಕೊಡುವುದರಲ್ಲಿ ಕೂಡ ದಶಾಂಶ ಕಾಣಿಕೆ. ನಾವು ಕಷ್ಟ ಸಂಕಟ ದುಃಖಗಳು ಬಂದಾಗ ಅಯ್ಯೋ ನನಗೆ ಆ ಕಾರ್ಯ ಆಗಲಿ ಈ ಕಾರ್ಯ ಆಗಲಿ, ಒಂದು ಮಗಳ ಮದುವೆ ಕಾರ್ಯ ಆಗ್ಬೋದು, ವಿದ್ಯಾಭ್ಯಾಸದ ಬಗ್ಗೆ, ಇಲ್ಲ ಫಸ್ಟ್ ರ್ಯಾಂಕ್ ಬರ್ಬೋದು, ಫಸ್ಟ್ ಕ್ಲಾಸ್ ಪಾಸ್ ಆಗಬೇಕು, ಆ ಉದ್ಯೋಗ ಸಿಕ್ಕಬೇಕು, ಈ ಉದ್ಯೋಗ ಸಿಕ್ಕಬೇಕು, ನನಗೆ ಯಾವುದೋ ಒಂದು ಒಳ್ಳೆ ವಿಚಾರಕ್ಕಾಗಿ ನಾನು ದಶಾಂಶವನ್ನು ಸರಿಯಾಗಿ ಸಲ್ಲಿಸ್ತೇನೆ, ಅದರಲ್ಲಿ ಸಿಕ್ಕಿದ್ದೇನೆ ಅಂತ ಹೇಳುವಂಥದ್ದು ಮಾತು ಕೊಡೋದು. ಕಡೆಗೆ ಸಿಕ್ಕಿದ ಮೇಲೆ ದಶಾಂಶನೂ ಇಲ್ಲ, ಯಾವುದೂ ಇಲ್ಲ. ಕೊಟ್ಟರೆ ಅಲ್ಪ ಸ್ವಲ್ಪ ಕೊಡ್ತಾರೆ, ಇಲ್ಲಂದ್ರೆ ಅದು ಕೂಡ ಇಲ್ಲ. ಆಮೇಲೆ ಅವರ ಸ್ವಂತ ಮೇಕಪ್ ಮೇಲೆ, ಅವರ ಒಂದು ಲಾಭದ ಮೇಲೆ ಅವರು ಹೋಗ್ತಾ ಇರ್ತಾರೆ. ಇದು ಯಾರಿಗೆ ಸುಳ್ಳಾಡಿದಾಗ ಆಯಿತು? ದೇವರಿಗೆ ಸುಳ್ಳಾಡಿದ ಹಾಗೆ ಆಯಿತು. ಅದರಲ್ಲಿ ಕೂಡ ಬಹಳ ಒಂದು ದೊಡ್ಡ ಶಾಪ ಬರುತ್ತದೆ. ಮುಂದೆ ಇದ್ದಂಥ ಆಶೀರ್ವಾದ, ಬರುವಂಥ ಆಶೀರ್ವಾದ ಕೂಡ ಕಟ್ಟಾಗ್ತದೆ. ಇದು ಅಪೊಸ್ತಲರ ಕೃತ್ಯದಲ್ಲಿ ಸಪೇರಿಯ ಮತ್ತು ಅನನ್ಯ ಅಂತ ಹೇಳುವಂಥ ಒಂದು ಗಂಡ ಹೆಂಡತಿಯರನ್ನು ನಾವು ಅಲ್ಲಿ ಕಾಣಬಹುದು. ಅವರು ಮೊದಲು ಅವರಿಗಿದ್ದ ಆಸ್ತಿಯನ್ನು ಏನು ಮಾಡಿದ್ರು, ಅಪೊಸ್ತಲರ ಹತ್ರ ಹೇಳಿದ್ರು, ನಾವು ಮಾರ್ತೀವಿ, ಆ ಹಣವನ್ನು ತಂದು ಅಪೊಸ್ತಲರ ಪಾದದಲ್ಲಿ ಇಡ್ತೀವಿ ದೇವರ ಸೇವೆಗೆ ಅಂತೇಳಿ. ಆ ಆಸ್ತಿಯನ್ನ ಮಾರಿದ್ರು. ಮಾರಿದಾಗ ಅದು ಬಹಳ ದೊಡ್ಡ ಹಣ ಬಂತು. ಕಡೆಗೆ ಅವರು ಏನು ಮಾಡಿದ್ರು, ಇಬ್ರು ಸುಳ್ಳು ಹೇಳಿದ್ರು. ಆಗ ಪೇತ್ರ ಕೇಳ್ತಾನೆ, ನಿಮ್ಮಲ್ಲಿ ಇಷ್ಟೇನ ಹಣ ಸಿಕ್ಕಿದ್ದು ಅಂತ ಹೇಳಿ. ಪೇತ್ರನಲ್ಲಿ ದೇವರು ಮಾತನಾಡಿದ್ದಾರೆ, ಹೌದು ಅಂತ ಹೇಳಿದ್ರು. ಇಬ್ರು ಕೂಡ ಅಲ್ಲಿ ಬಿದ್ದು ಸತ್ರು. ಕಾರಣ, ದೇವರಿಗೆ ಕೊಡ್ತೀನಿ ಅಂತ ಹೇಳಿದ್ರೆ ಸುಳ್ಳು ಹೇಳಿದಂಥದ್ದು. ಹಾಗೆ ಇದರಲ್ಲಿ ಕೂಡ ಅನೇಕರು ಏನ್ ಮಾಡ್ತಾರೆ, ದೇವರ ವಿಷಯದಲ್ಲಿ ಕೂಡ ಸುಳ್ಳು ಹೇಳೋರಾಗಿದ್ದಾರೆ. ಹಾಗೆ ಇವತ್ತು ಅನೇಕರು ಏನ್ ಮಾಡ್ತಾರೆ, ಆಶ್ರಮಗಳನ್ನ ಇಟ್ಟುಕೊಳ್ತಾರೆ, ನಮ್ಮಲ್ಲಿ ಅಂಥವ್ರು ಇದ್ದಾರೆ ಇಂಥವ್ರು ಇದ್ದಾರೆ, ನಮಗೆ ಎಲ್ಲಿಯೂ ಸಿಕ್ಕೋದಿಲ್ಲ, ಯಾವುದೂ ಸಿಕ್ಕೋದಿಲ್ಲ, ಇನ್ನೂ ಸಹಾಯ ಮಾಡಿ, ಇನ್ನೂ ಸಹಾಯ ಮಾಡಿ, ಇನ್ನೂ ಸಹಾಯ ಮಾಡಿ ಅಂತ. ಇದು ಬಹಳ ಒಂದು ದೊಡ್ಡ ತಪ್ಪು. ಇನ್ನು ಅನೇಕರು ಬೇಕಾದಷ್ಟು ಸಂಪಾದನೆ ಮಾಡಿ ಅದಕ್ಕೆ ಚಂದದಾರರಾಗಿರಿ, ಇದಕ್ಕೆ ಚಂದದಾರರಾಗಿರಿ ಅಂತ ನಾವು ಟಿವಿಯಲ್ಲಿ ನೋಡ್ತಾ ಇದ್ದೇವೆ ಅನೇಕರನ್ನ. ಅವರಿಗೆ ಬೇಕಾದ ಕೋಟಿ ಕೋಟಿ ಇರ್ತದೆ. ಇದು ಕೂಡ ಬಹಳ ಒಂದು ದೊಡ್ಡ ಸುಳ್ಳು. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ, ದೇವರಲ್ಲಿ ಮಾತಾಡ್ದ, ಇಲ್ಲಿ ಮಾತಾಡ್ದ, ಹಾಗೆ ಮಾತಾಡ್ದ, ಹೀಗೆ ಮಾತಾಡ್ದ, ಈಗ ಮಾತಾಡ್ದ ನನ್ನ ಹತ್ರ ಅಂತೇಳಿ ಒಳ್ಳೆ ಚೆನ್ನಾಗಿ ಆಸ್ತಿ ಪಾಸ್ತಿ, ಸ್ವಲ್ಪ ಮನೆ ಮಠ, ಅವರ ಬಟ್ಟೆ ಡ್ರೆಸ್ಸುಗಳು ಚೆನ್ನಾಗಿದ್ರೆ ಹಣಕ್ಕಾಗಿ ಸುಳ್ಳು ಹೇಳಿ ಅವರನ್ನು ವಂಚಿಸುವುದು, ಪ್ರಾರ್ಥನೆ ಮೂಲಕ ಅವರ ಮನಸ್ಸನ್ನ ಬದಲಾಯಿಸುವುದು. ಯಾಕೆ? ಹಣ ಸಂಪಾದನೆ, ದುಡ್ಡು ಬರಲಿ ಅಂತ. ಇದು ಕೂಡ ಬಹಳ ಒಂದು ದೊಡ್ಡ ಸುಳ್ಳು. ಇದು ಸುಳ್ಳು ಬೋಧಕರ ಪ್ರವಾದಿಗಳ ವಿಷಯದಲ್ಲಿ ಹಿಂದೆ 10 ಆಜ್ಞೆಗಳನ್ನು ತಿಳಿಸಿದಾಗ ಅಲ್ಲಿ ಸ್ಪಷ್ಟವಾಗಿ ಇದನ್ನು ಓದ್ಕೊಳ್ಬೋದು. ಅದರಲ್ಲಿ ವಿಶೇಷವಾಗಿ ಈಗಲೂ ಬೇಕಾದರೆ ನೀವು ತಿಳ್ಕೊಳ್ಬೇಕು ಅಂತ ಆದರೆ ಯೆರೆಮೀಯ 23ನೇ ಅಧ್ಯಾಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮತ್ತಾಯ 7:15-20, ಮತ್ತಾಯ 23ನೇ ಅಧ್ಯಾಯವನ್ನು ಕೂಡ ಓದಿಕೊಳ್ಳಿರಿ. ಅಲ್ಲಿ ಸುಳ್ಳು ಬೋಧಕರ ಬಗ್ಗೆಯೂ ಕೂಡ ಬಹಳ ಎಚ್ಚರವಾಗಿ ಇರಬೇಕಾಗ್ತದೆ. ಅನೇಕರು ಅದು ಅವರು ಮಾತ್ರ ಅಂತಲ್ಲ, ಇವತ್ತು ಮಾನವ ಕುಲದಲ್ಲಿ ಒಂದು ವರ್ಗದ ಜನರು, ಆ ಪೂಜಾರಿಗಳು, ಗುರೂಜಿಗಳು, ಸ್ವಾಮೀಜಿಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳಿಕೊಳ್ಳೋರು, ಮಠಾಧೀಶರು ಅಂತ ಎಲ್ಲ ಬರೀ ಸುಳ್ಳು ಸುಳ್ಳು ಸುಳ್ಳು. ಆದರೆ ಎಲ್ಲರನ್ನ ಹೇಳ್ತಾ ಇಲ್ಲ, ಎಲ್ಲಿಯೋ ಒಬ್ಬೊಬ್ಬರು ನೋಡಿ, ಇವರು ಯಾರು ನಮ್ಮ ವೀರ ಬ್ರಹ್ಮೇಂದ್ರ ಸ್ವಾಮೀಜಿಯವರು, ಅವರು ಕರೆಕ್ಟಾಗಿ ಹೇಳಿದಂಥ ಒಂದು ವಿಷಯಗಳು ಇವತ್ತು ಕೂಡ ನೆರವೇರ್ತಾ ಇದೆ. ಅವರು ಕೂಡ ಕಾಲಜ್ಞಾನವನ್ನ, ದೇವರ ವಿಷಯವನ್ನು ಕೂಡ ಓದಿ ಹೇಳಿದರು. ಹಾಗೆ ಬೈಬಲಲ್ಲಿ ಬರೆದಿರುವಂಥ ವಿಷಯ ಕೂಡ ಇವತ್ತು ಸತ್ಯವಾಗಿದೆ, ಪ್ರವಾದಿಗಳ ಮೂಲಕ ಹೇಳಿದ್ದು. ಹಾಗೆ ಈಗ ಇರುವವರಲ್ಲಿ ಕೂಡ ಒಬ್ಬೊಬ್ಬರು ಸತ್ಯವನ್ನೇ ಸಾರವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬಹಳ ಜನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ದೇವರ ವಿಷಯದಲ್ಲಿ ಕೂಡ ಸುಳ್ಳು ಹೇಳಿ ಮನುಷ್ಯರನ್ನು ವಂಚಿಸುವುದಲ್ಲ, ದೇವರನ್ನು ಕೂಡ ಇವತ್ತು ಏನ್ ಮಾಡ್ತಾರೆ, ವಂಚಿಸ್ತಾ ಇದ್ದಾರೆ. ಆದ್ರಿಂದ ಈ ಸುಳ್ಳು ಹೇಳೋದು ಬಹಳ ದೊಡ್ಡ ಪಾಪ, ಬಹಳ ಒಂದು ದೊಡ್ಡ ಶಾಪವಾಗ್ತದೆ. ಹಾಗೆ ಆಸ್ತಿಯ ವಿಚಾರದಲ್ಲಿಯೂ ಕೂಡ, ದಾಖಲಾತಿ ಬಗ್ಗೆಯೂ ಕೂಡ ಇವತ್ತು ಸುಳ್ಳು ಸುಳ್ಳು ದಾಖಲಾತಿ ಮಾಡಿ ಬಡವರ ಆಸ್ತಿ ಪಾಸ್ತಿಯನ್ನೆಲ್ಲ ಹೊಡ್ಕೊಳ್ತಾರೆ ಇವತ್ತು ರಾಜಕಾರಣಿಗಳು, ದೊಡ್ಡ ದೊಡ್ಡ ಎಲ್ಲ ಹೆಚ್ಚು ಹೆಚ್ಚು ಐಶ್ವರ್ಯವಂತರು ಲಂಚ ಕೊಟ್ಟು ಯಾರ್ಯಾರ ಆಸ್ತಿನ ಯಾರ್ಯಾರಿಗೋ ಏನೇನೋ ಮಾಡಿಕೊಳ್ತಾರೆ. ಕಡೆಗೆ ಅಷ್ಟೊತ್ತಿಗೆ ಏನಾಗ್ತದೆ, ಬಡ ಬಗ್ಗರಿಯವ್ರ ಜೊತೆಲಿ ಎದುರು ನಿಂತು ಮಾತಾಡೋಕ್ಕಾಗೋಲ್ಲ, ವಾದ ಮಾಡೋಕ್ಕಾಗೋದಿಲ್ಲ, ಕೋರ್ಟಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಕಣ್ಣೀರು ಸುರಿಸುತ್ತಾ ಅವರು ಕಾಲ ಕಳಿಬೇಕಾಗ್ತದೆ. ಈ ಕಣ್ಣೀರಿಗೆ ತಕ್ಕಾದ ಅಂಥವರ ಮೇಲೆ ಕೂಡ ಶಾಪ ಬರ್ತದೆ. ಕಡೆಗೆ ಅದು ನಿರ್ನಾಮ ಹೋಗಿ ಅವರ ಮಕ್ಕಳು ಭಿಕ್ಷೆ ಎತ್ತುವಂಥ ಪರಿಸ್ಥಿತಿ ಕೂಡ ಬರ್ತದೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಆಸ್ತಿಯ ವಿಚಾರದಲ್ಲಿ ಕೂಡ, ಸರ್ಕಾರದ ವಿಚಾರದಲ್ಲಿ ಕೂಡ ಸುಳ್ಳು ಸುಳ್ಳು ದಾಖಲೆ ಸುಳ್ಳು ಸುಳ್ಳು ಮಾಡಕ್ಕೆ ಹೋಗಬಾರ್ದು. ಅಂಥದಕ್ಕೆ ಒಳಪಟ್ಟ ಅಧಿಕಾರಿಗಳು ಕೂಡ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ, ರಾಜಕಾರಣಿಗಳು ಕೂಡ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಕಡೆಗೆ ಅವರಲ್ಲ, ಅವರ ಮಕ್ಕಳ ಕಾಲಕ್ಕೂ ಕೂಡ ಅನುಭವಿಸಲೇಬೇಕಾಗ್ತದೆ. ಇವತ್ತು ರಾಜಕಾರಣಿಗಳು ಕೂಡ ಅವರಿಗೆ ಕೋಟಿ ಅಂದರೆ ಲೆಕ್ಕಕ್ಕೆ ಇಲ್ಲ, ಅದು ಎಷ್ಟೋ ಕೋಟಿ ಮಾಡ್ಬೋದು, ಕಡೆಗೆ ಮಾತ್ರ ನಿರ್ನಾಮ ಆಗ್ತದೆ, ಅವರ ವಂಶವೇ ನಿರ್ಮಾಣವಾಗ್ತದೆ. ಈಗ ನೀವು ಉದಾಹರಣೆಗೆ ಒಂದು ಜನತಾ ಮನೆ, ಒಬ್ಬರಿಗೊಂದು ಜನತಾ ಮನೆ ಇರ್ತದೆ, ಕಡೆಗೆ ಮತ್ತೆ ಇಲ್ಲ ಅಂತೇಳಿ ಅವನ ಹೆಂಡತಿ ಹೆಸರಲ್ಲಿ, ಅವನ ತಾಯಿ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ ಸುಮ್ಮನೆ ಮದುವೆ ಆಗಿದೆ ಹಾಗೆ ಹೀಗೆ ಅಂತೇಳಿ ಸುಳ್ಳು ಸುಳ್ಳು ಹೇಳಿ ಮತ್ತೊಂದು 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 ಜನತಾ ಮನೆ ಮಾಡಿಕೊಳ್ಳುವಂಥದ್ದು. ಆ ಇಲ್ಲದವರಿಗೆ ಇಲ್ಲವೇ ಇಲ್ಲ. ಈ ಐಶ್ವರ್ಯವಂತರೇ ಮಾಡಿಕೊಳ್ತಾರೆ, ಮೆಂಬರ್ಗಳೇ ಮಾಡ್ಕೊಳ್ತಾರೆ. ಇದು ಕೂಡ ಬಹಳ ಒಂದು ದೊಡ್ಡ ಶಾಪವಾಗಿದೆ. ಇನ್ನು ಅನೇಕರು ಏನ್ ಮಾಡ್ತಾರೆ ಅಂದ್ರೆ, ಬೇರೆ ಯಾರ್ದೋ ಮನೆದು ಫೋಟೋ ತೆಗೆಸಿಬಿಟ್ಟು ಇಲ್ಲಿಂದ ಹಣ ತಕೊಂಡು ಅವರು ಮಕ್ಕಳ ಮದುವೆ ಮಾಡೋದು, ಬೇರೆದಕ್ಕೆ ಉಪಯೋಗಿಸೋದು, ವ್ಯಾಪಾರಕ್ಕೆ ಉಪಯೋಗಿಸೋದು, ಗಾಡಿಗೆ ಉಪಯೋಗಿಸೋದು ಮಾಡ್ತಾ ಇದ್ದಾರೆ. ಇದೆಲ್ಲ ಯಾರ ಹಣವಾಗಿದೆ? ಇವತ್ತು ಹುಟ್ಟಿದ ಒಂದು ಚಿಕ್ಕ ಮಗು ಕೂಡ ಇವತ್ತು ಟ್ಯಾಕ್ಸ್ ಬೀಳ್ತದೆ. ಆ ಮಗು ಕೂಡ ಅಲ್ಲಿ ಸಾಲಗಾರವಾಗಿದೆ. ಅನೇಕರು ದುಡಿಯುವಂಥ ವಿಧುರರು, ವಿಧವೆಯರು, ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇದ್ದಂಥ ಕೂಲಿ ಕಾರ್ಮಿಕರು, ಇಂಥವರ ಹಣ ಕೂಡ ಅಲ್ಲಿ ಇರ್ತದೆ. ಆಗ ಅದನ್ನ ಪೋಲ್ ಮಾಡೋದಂದ್ರೆ ಬಹಳ ಏನಾಗ್ತದೆ, ಕಾಂಟ್ರಾಕ್ಟರ್ದಾರರು ಆ ಕಾಂಟ್ರಾಕ್ಟು ಈ ಕಾಂಟ್ರಾಕ್ಟು ಅಂತ ಹೇಳ್ಬೋದು. ಸುಳ್ಳು ಹೇಳಿಬಿಟ್ಟು ಮಾಡುವ ಪ್ರತಿಯೊಂದು ಕೆಲಸ ಆಗಲಿ, ಜನತಾ ಮನೆ ಆಗಲಿ, ಸರ್ಕಾರದ ಯಾವುದೇ ವಿಚಾರವಾಗಲಿ, ಯಾರು ಹೇಳ್ತಾರೆ ಪ್ರತಿಯೊಬ್ಬರು ಶಾಪದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಇದು ಸರ್ವ ಸೃಷ್ಟಿಕರ್ತನಾದಂಥ ತಂದೆ ಮಗ ಪರಿಶುದ್ಧನಾದಂಥ ಏಕೈಕ ದೇವರಾದಂಥ ಪರಲೋಕದಿಂದ ಅಂದರೆ ವೈಕುಂಠದಿಂದ ಕೈಲಾಸದಿಂದ ಬಂದಂಥ ಮಾತುಗಳನ್ನು ದೇವರ ನಾಮದಲ್ಲಿ ನಾನು ನುಡಿಯವನಾಗಿದ್ದೇನೆ. ಇದು ಮಹಾಭಾರತದಲ್ಲಿಯೂ ಬೈಬಲಲ್ಲಿಯೂ ಕುರಾನಲ್ಲಿಯೂ ಪ್ರತಿಯೊಂದು ವೇದಗಳ ಇದು ಗ್ರಂಥಗಳಲ್ಲಿ ಕೂಡ ಬರೆದಿರುವ ವಿಷಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಈ ಸುಳ್ಳು ಸುಳ್ಳು ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ಮಹಾ ಒಂದು ದೊಡ್ಡ ಕೊಲೆ. ಕಾರಣ, ಒಬ್ಬನನ್ನು ಕೊಂದ್ರೆ ಅವನು ಏನೋ ಸಿಟ್ಟು ಬಂದ, ಹೊಡೆದ, ಬಡ್ದ, ಕಲ್ಲ ಸೂಟು ಮಾಡ್ದ, ಏನೋ ಕೊಲೆ ಮಾಡ್ದ ಅಂತ, ಅದು ಒಂದು. ಆದರೆ ಸುಳ್ಳು ಸುಳ್ಳು ಹೇಳಿ ಯಾವಾಗಲೂ ಇನ್ನೊಬ್ಬರ ಮನ ನೋಯಿಸುವುದು ಇದೆಯಲ್ಲ, ಇದು ಬಹಳ ಒಂದು ದೊಡ್ಡ ತಪ್ಪು, ಬಹಳ ಒಂದು ದೊಡ್ಡ ತಪ್ಪು. ಅದು ಯಾವಾಗಲೂ ಅವರಲ್ಲಿ ಕೊರಗುತ್ತಲೇ ಇರ್ತದೆ, ಕಣ್ಣೀರು ಹಾಕಲೇಬೇಕಾಗ್ತದೆ. ಅದಕ್ಕಿಂತ ಮಿಗಿಲಾದ ಕೊಲೆನೇ ಇಲ್ಲ. ಕೊಲೆ ಅಂದರೆ ಒಂದ್ಸಲ ಏನೋ ಆಯಿತು ಹೋಯ್ತು, ಅವನು ಸತ್ತ. ಕಡೆಗೆ ಅವನ ಮನಸ್ಥಿತಿ ಸರಿ ಇದ್ರೆ ಅವನು ಪಶ್ಚಾತ್ತಾಪ ಪಡ್ತಾನೆ, ಅಯ್ಯೋ ನಾನು ಈ ರೀತಿ ಮಾಡಿಬಿಟ್ನಲ್ಲ ಅಂತ. ಆದರೆ ಸುಳ್ಳು ಸುಳ್ಳು ಹೇಳಿ ವಂಚನೆ ಮಾಡಿ ಇವತ್ತು ಅನೇಕರು ಆಗಲೇ ಹೇಳಿದಾಗ ಆಸ್ತಿ ಪಾಸ್ತಿ ಮನೆ ವಿಚಾರದಲ್ಲಿ, ಗಾಡಿಯ ವಿಚಾರದಲ್ಲಿ ಸರ್ಕಾರದ ದಾಖಲೆಗಳನ್ನ ತಿದ್ದಿಕೊಂಡು ಅಧಿಕಾರಿಗಳಿಗೆ ಲಂಚವನ್ನು ಕೊಟ್ಟು ಬಹಳ ಬಡ ಬಗ್ಗರಿಗೆ ಮೋಸ ಮಾಡೋರಾಗಿದ್ದಾರೆ. ಈಗ ಉದಾಹರಣೆಗೆ ವಕ್ಫ್ ಆಸ್ತಿ ತಗೊಳ್ಳಿ, ಜಮೀರ್ ಅಹಮದ್ ಖಾನ್ ಏನು ಮಾಡ್ದ? ವಕ್ಫ್ ಅಂದರೆ ಏನು? ಇನ್ನೊಬ್ರು ದಾನ ಕೊಟ್ಟರೆ ಮಾತ್ರ ಅದು ವಕ್ಫು. ಈಗ ಜಮೀರ್ ಅಹಮದ್ ಖಾನ್, ಸಿದ್ದರಾಮಯ್ಯ ಇವರೆಲ್ಲ ಸೇರ್ಕೊಂಡು ಏನು ಮಾಡಿದ್ರು? ಇವತ್ತು ಬಡ ಬಗ್ಗರದು, ರೈತರದು ದೇವಸ್ಥಾನಗಳು, ಮಠ ಮಂದಿರ, ಸ್ಕೂಲು, ಕಾಲೇಜು ಇಂಥದನ್ನೆಲ್ಲ ಇನ್ನು ಬಹಳಷ್ಟು ವಕ್ಫು ವಕ್ಫು ಅಂತ ಮಾಡಿದರು, ಕಣ್ಣೀರು ಸುರಿಸಿದರು, ಸುರಿಸ್ತಲೇ ಇದ್ದಾರೆ. ಇವರಿಗೆ ಖಂಡಿತವಾಗಿ ಅಲ್ಲಾನ ಹೆಸರು ಅಲ್ಲ ನನ್ನ ಕೇಳ್ತಾನೆ ಅಂತ ಹೇಳ್ತಾನೆ ಜಮೀರ್ ಅಹಮದ್ ಖಾನ್. ಖಂಡಿತವಾಗಿ ಅಲ್ಲ ಏನು ಸುಳ್ಳುಗಾರನೋ ಮೋಸಗಾರನೋ, ಸರ್ವ ಸೃಷ್ಟಿಕರ್ತನೋ ತಾನೆ. ಏನು ಕಣ್ಣು ಮುಚ್ಚಿಕೊಂಡು ಸುಮ್ಮನೆ ಕೂರ್ತಾನೋ ಜಮೀರ್ ಅಹಮದ್ ಖಾನ್? ಅವನು ಮುಸ್ಲಿಂ ಆದ್ರೆ ಏನು ಸುಮ್ಮನೆ ಬಿಡ್ತಾರಾ? ಖಂಡಿತವಾಗಿಯೂ ಶಿಕ್ಷೆ ಅವನಿಗೆ ಮತ್ತು ಅವನ ಮಕ್ಕಳಿಗೂ ಶಿಕ್ಷೆ ಇದೇ ಇದೆ.
ಕಾರಣ ಎಷ್ಟೋ ರೈತರದು ಬಡ ಬಗ್ಗರ ಆಸ್ತಿ ಪಾಸ್ತಿ, ಸ್ಕೂಲು ಕಾಲೇಜು ಆಸ್ಪತ್ರೆ, ವಿಧಾನಸೌಧ, ಇದು ಎಲ್ಲವನ್ನ ವಕ್ಫು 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 ಅಂತೇಳಿ ಮಾಡಿ ಬರೀ ಮುಸ್ಲಿಮ್ಸರಿಗೆ ಅವರನ್ನು ಮಾತ್ರ ಉದ್ಧಾರ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ದೇವರು ಎಲ್ರಿಗೂ ಒಬ್ಬನೇ ಅಲ್ಲ, ಏನು ಸುಮ್ಮನೆ ಬಿಟ್ಟು ಬಿಡ್ತಾನೋ ಅಲ್ಲ, ಅನ್ಯಾಯಗಾರನ. ಸರ್ವ ಸೃಷ್ಟಿಕರ್ತನಾದ ಪರಮಾತ್ಮನೇ ಅಲ್ಲನಾಗಿದ್ದಾನೆ, ಯೇಸು ಕ್ರಿಸ್ತನೇ ಅಲ್ಲನಾಗಿದ್ದಾನೆ, ಶ್ರೀಕೃಷ್ಣ ಪರಮಾತ್ಮನೇ ಅಲ್ಲನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಖಂಡಿತವಾಗಿಯೂ ಯಾವುದೇ ಇವತ್ತೊಂದು ಮನೆಯಲ್ಲಿ ಕೂಡ ಆಗಲೇ ಹೇಳಿದಾಗೆ ಗಂಡ ಹೆಂಡತಿ ಅತ್ತೆ ಸೊಸೆ ಮಕ್ಕಳು ಇರ್ಬೋದು, ಹಣಕಾಸು ವಿಚಾರಕ್ಕೆ ಆಗ್ಬೋದು, ಜಗಳ ಜಟ್ಟಿ ಸುಳ್ಳು ಹೇಳಿ ಮೋಸ ಮಾಡುವಂಥದ್ದು ಬಹಳ ಒಂದು ದೊಡ್ಡ ಕೊಲೆಗೆ ಸಮಾನ. ಇದು ಬಹಳ ಒಂದು ದೊಡ್ಡ ಶಾಪ. ಇದು ಬಹಳಷ್ಟು ಕಡೆಗೆ ನೋಡಿದ್ದೇನೆ, ಈಗಲೂ ಕೂಡ ನಾನು ನೋಡುತ್ತಲೇ ಇದ್ದೇನೆ. ಒಂದು ವ್ಯಾಪಾರದಲ್ಲಿ ಕೂಡ ಇವತ್ತು ಕೆಟ್ಟ ಕೆಟ್ಟ ವಸ್ತುಗಳನ್ನು ಹಾಳಾದನ್ನು ತಗೊಂಡು ಬಂದು ಅದರಲ್ಲಿ ಕೂಡ ಇಲ್ಲ ಸಲ್ಲದನ್ನು ಸುಳ್ಳು ಹೇಳಿ ಇನ್ನೊಬ್ಬರನ್ನು ವಂಚಿಸ್ತಾರೆ. ಅನೇಕರು ರಿಯಲ್ ಎಸ್ಟೇಟ್ ಅವರು ಕೂಡ ಈ ಪ್ರಾಣಿ ಇವೆ ಇಂಥದ್ರೆಲ್ಲ ಏನು ಮಾಡ್ತಾರೆ, ವ್ಯಾಪಾರ ಮಾಡೋರಲ್ಲಿ ಕೂಡ ಅದು ಅದರಲ್ಲಿ ಏನಾದರೂ ಒಂದಲ್ಲಿ ಕುಂದು ಕೊರತೆ ಇರ್ತದೆ, ಅದನ್ನು ಹಾಗೆ ಇದೆ ಹೀಗಿದೆ ಅಂತ ಸುಳ್ಳು ಹೇಳಿ ಗೊತ್ತಿಲ್ಲದವರಿಗೆ ವ್ಯಾಪಾರ ಮಾಡಿಸಿ ಅದರಲ್ಲಿ ಕೂಡ ಕಮಿಷನ್ ತಗೊಳ್ಳೋರಾಗಿದ್ದಾರೆ. ಕಾರಣ ಸುಳ್ಳು, ಅದು ಕೂಡ ಉದ್ಧಾರ ಆಗೋದಿಲ್ಲ, ಅದರಲ್ಲಿ ಕೂಡ ಶಾಪವು ಬಂದೇ ಬರುತ್ತದೆ. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ ಇರಬೇಕು. ಪ್ರತಿ ಒಂದು ವಿಷಯದಲ್ಲಿ ಕೂಡ ಹೆತ್ತ ತಂದೆಯ ದೋಷಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ತಾಯಿಯ ಪಾಪ ಅಳಿದು ಹೋಗದಿರಲಿ. ಇದು ಬಹಳ ಎಚ್ಚರಿಟ್ಟುಕೊಳ್ಳಬೇಕು ನಾವು. ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಖಂಡಿತವಾಗಿ ದೇವರ ಪ್ರೀತಿಯಲ್ಲಿ ನಮಗೆ ಯಾರ ಮುಖಾಂತರನೋ ದರ್ಶನ ಕೊಟ್ಟ ಮೇಲೆ ಸಿಕ್ಕಿದ ಮೇಲೆ ದೇವರ ಕಡೆಗೆ ವಿಧೇಯರಾಗಿ ನಮ್ಮ ನಮ್ಮ ಪಾಪಗಳಿಗೆ ನಾವು ಪಶ್ಚಾತ್ತಾಪ ಪಟ್ಟು ಮುಂದೆ ಮಾಡದೆ ಮಕ್ಕಳಿಗೂ ಅದನ್ನೇ ತಿಳಿಸ್ತಾ ಹೋಗಬೇಕು. ಇವತ್ತು ಬೈಬಲ್ ಮಹಾಭಾರತ ಕೂಡ ಅದನ್ನೇ ತಿಳಿಸ್ತದೆ, ನಿಮ್ಮ ಮಕ್ಕಳನ್ನು ಎಚ್ಚರಿಸಿರಿ, ಮಕ್ಕಳನ್ನು ತಿದ್ದಿರಿ ಎಂಬುದಾಗಿ. ದೇವರ ವಿಷಯದಲ್ಲಿ ಅವರಿಗೆ ಎಷ್ಟೇ ವಿದ್ಯೆ ಬುದ್ಧಿ ಕೊಟ್ಟರೂ ಕೂಡ ಸರ್ವ ಸೃಷ್ಟಿಕರ್ತನಾದಂಥ ದೇವರ ವಿಷಯದಲ್ಲಿ ಅವರಿಗೆ ತಿಳಿಸಲೇಬೇಕು. ಎರಡನೇ ವಿಷಯ ಉದ್ಯೋಗ ವಿದ್ಯೆ ಅದು ಬೇಕೇ ಬೇಕು. ಆದರೆ ಮೊಟ್ಟ ಮೊದಲು ದೇವರ ವಿಷಯದಲ್ಲಿ ಮಾತನಾಡ್ತಾ ಇರಬೇಕು. ಪ್ರತಿಯೊಂದು ಅವರು ತಪ್ಪು ಮಾಡಿದಗಳು ಕೂಡ ದೇವರ ವಿಷಯದಲ್ಲಿ ಅವರ ಹತ್ರ ಮಾತಾಡಬೇಕು. ಆಗ ಅವರಿಗೆ ಅದುವೇ ಬೆಳೀತಾ ಹೋಗ್ತದೆ. ಇವತ್ತು ಯಾರು ಅದನ್ನು ಉಪಯೋಗಿಸಿಕೊಳ್ಳುವುದೇ ಇಲ್ಲ. ಮಕ್ಕಳನ್ನ ತನ್ನ ಆಟಕ್ಕೆ ಬಿಟ್ಟುಬಿಟ್ಟು ಖಂಡಿತವಾಗಿಯೂ ಮಕ್ಕಳನ್ನು ಹಾಗೆ ಬಿಡ್ತಾರೆ. ಅದುವೇ ಇವತ್ತು ಮಕ್ಕಳು ಹಾದಿ ತಪ್ಪಲಿಕ್ಕೆ ಕಾರಣ. ಅದು ಕೂಡ ಬಹಳ ಎಚ್ಚರ. ಆದ್ದರಿಂದ ವಿಶೇಷವಾಗಿ ಸ್ವತ್ತೊಬ್ಬರ ಮೇಲೆ ಸುಳ್ಳು ಸಾಕ್ಷಿ ಹೇಳಬಾರದು, ದೇವರ ಮೇಲೆ ಕೂಡ ಸುಳ್ಳು ಸಾಕ್ಷಿ ಹೇಳಬಾರದು, ಯಾವುದರ ಮೇಲೆ ಕೂಡ ಸುಳ್ಳು ಸಾಕ್ಷಿ ಹೇಳಲೇಬಾರದು. ಸ್ವಲ್ಪ ದಿವಸ ನಡೀತದೆ, ಬಹಳ ಅಂದ ಚಂದ ಬಹಳ ಚೆನ್ನಾಗಿರ್ಬೋದು. ಸುಳ್ಳು ಹೇಳಿ ಇನ್ನೊಬ್ಬರಿಗೆ ನೋವು ಕೊಟ್ಟಿದ್ದು, ಇನ್ನೊಬ್ಬರನ್ನ ಹಾಳು ಮಾಡೋದು, ಅವರು ಹಾಳಾಗೋದು ನೋಡಿ ನಗಬಹುದು. ಆದರೆ ಇವತ್ತು ಅವರು ಕಣ್ಣೀರು ಹಾಕ್ತಾ ಇರ್ಬೋದು, ಅವರು ಮಾತ್ರ ಕಣ್ಣೀರು ಹಾಕ್ಬೋದು, ದೇವರು ಮಾತ್ರ ಅವರನ್ನು ಮೇಲಕ್ಕೆ ಎತ್ತಿ ಎತ್ತುತ್ತಾರೆ, ಕಷ್ಟಗಳಿಗೆ ಸಹಾಯ ಮಾಡೇ ಮಾಡ್ತಾರೆ. ಸುಳ್ಳು ಹೇಳಿದಾಗ ಮೋಸ ಅನ್ಯಾಯ ಮಾಡಿ ಕಣ್ಣೀರು ಹಾಕಿ ನಾನಾ ರೀತಿ ಕಷ್ಟ ಸಂಕಟ ದುಃಖ ಯಾರು ಕೊಡ್ತಾರೋ ಕಡೆಗೆ ಆಗಲೇ ಹೇಳಿದಾಗೆ ಅವರ ಮಕ್ಕಳ ಮಕ್ಕಳ ಕಾಲಕ್ಕೂ ಆ ಪಾಪ ಅಲ್ಲಿ ತಟ್ಟದೆ ಇರುವುದಿಲ್ಲ. ಆದ್ರಿಂದ ಇನ್ನೊಬ್ಬರಿಗೆ ಮನಸ್ಸು ನೋಯಿಸಬಾರ್ದು, ಸುಳ್ಳು ಹೇಳಬಾರ್ದು, ಕಣ್ಣೀರು ಹಾಕಿಸಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರಕ್ಕೂ ಮೋಸ ಮಾಡಬಾರ್ದು. ಸುಳ್ಳು ಸುಳ್ಳು ಹೇಳಿ ಅಧಿಕಾರಿಗಳಾದರೆ ಲಂಚ ತಗೊಂಡು ಸುಳ್ಳು ಸುಳ್ಳು ಮಾಡಿ ಯಾರ್ಯಾರಿಗೋ ಏನೇನೋ ಮೋಸ ಮಾಡೋಕ್ಕೆ ಹೋಗಬಾರ್ದು. ಅದು ಕೂಡ ನಾನಾ ಥರದ ಶಿಕ್ಷೆಗಳು, ಅದೇ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದು ಆಸ್ಪತ್ರೆಯ ಕಡೆಗೆ ಸುರಿಯುವಂಥದ್ದು, ಮಕ್ಕಳು ಮದ್ಯಪಾನ ಮಾಡುವಂಥದ್ದು, ಧೂಮಪಾನ, ರೌಡಿತನ, ಹೊಡೆದಾಟ ಬಡದಾಟ, ಕೊಲೆ, ನೇಣು ಹಾಕೊಳ್ಳುವಂಥದ್ದು, ಇನ್ನೊಬ್ಬರ ಕೈಲಿ ಸಾಯುವಂಥದ್ದು, ಜೈಲಿಗೆ ಹೋಗುವಂಥದ್ದು ಎಲ್ಲ ಇದುವೇ ಕಾರಣ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಆದ್ರಿಂದ ಮತ್ತೊಬ್ಬರ ಮೇಲೆಯೂ ಸರ್ಕಾರದ ಮೇಲೆಯೂ ದೇವರ ಮೇಲೆ ಯಾರ ಮೇಲೆಯೂ ಕೂಡ ಸುಳ್ಳು ಹೇಳ ಹೋಗಬಾರ್ದು. ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೆ ಸತ್ಯವನ್ನೇ ನುಡಿಯಬೇಕು. ಯಾವುದೇ ಕಷ್ಟ ಬಂದರೂ ಅದಕ್ಕೂ ಖಂಡಿತವಾಗಿ ದೇವರ ಸಹಾಯವಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಯನ್ನು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಅವರ ಮಕ್ಕಳು ಅವರು ಚೆನ್ನಾಗಿ ಇದನ್ನು ಅರ್ಥ ಮಾಡಿಕೊಂಡು ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.